ಇಬ್ರು ಫ್ರೆಂಡ್ಸ್ ಇದ್ರು, ಅವ್ರು ಏನೇನೋ ಮಾಡ್ತೀವಿ ಅಂತ ಎಲ್ಲ ಟ್ರೈ ಮಾಡಿ ಕೆಲ್ಸಕ್ಕೆ ಹೋಗಿ ಬಿಟ್ಟು ಬಂದು ಒಬ್ರು ಆರ್ಜೆ ಆಗಿದ್ದಾರೆ, ಒಬ್ರು ಸೀರಿಯಲ್ ಆರ್ಟಿಸ್ಟ್ ಆಗಿದ್ದಾರೆ.
ನನ್ನ ಮೇಲೆ ಕೋಪನ ಬ್ರೋ? ಹೇಳಿ, ಪರವಾಗಿಲ್ಲ.
ನಮಸ್ಕಾರ ರೀ ಅಣ್ಣ, ಆರಾಮ್ ರೀ?
ವ್ಲಾಗ್ ಮಾಡತ್ತೀನಿ ನೀನು?
ಹಾ ರೀ.
ನಮಸ್ಕಾರ ನಮಸ್ಕಾರ. ಇದನ್ನ ಕನೆಕ್ಟ್ ಏನ್ ಮಾಡಿದ್ನ?
ಇದು ಮೈಕ್ ರೀ, ಮೈಕ್ ರೀ.
ಅಲ್ಲ ಅಲ್ಲ ಅಲ್ಲ.
ಅಲ್ಲಿ ಶಿವು ಬಸ್ ಚೇತನ್ ಅದ್ರ ಅವ್ರು ಕರ್ಕೊಂಬರ್ದೆ ಅಂತ ಹೇಳ್ರಿ ಗೈಸ್. ಒಂದ್ ಸೆಕೆಂಡ್, ಅಲ್ಲಿ ಕಾರ್ ವಿಡಿಯೋ ಮಾಡ್ಬೇಕಾದ್ರೆ ಚಂದ ಕಾಣಂಗಿಲ್ಲ ಅಂತ ಇಲ್ಲಿ ಚಲೋ ಕಾಣ ಅಂತ.
ನಾನೇ ಬೆಳೆಸಿದ ಹುಡುಗ ಇದು. ಹುಡುಗಿ ಏನಾದ್ರು ಸಖತ್ತಾಗಿದ್ದಾಳೆ ಅಂದ್ರೆ ರೂಲ್ ನಂಬರ್ ಒನ್ ಮಾಡ್ಕೊಬಿಡಿ.
ಹಾಯ್ ಹಲೋ ನಮಸ್ಕಾರ Karnataka, welcome back to my new vlog guys. So guys, ಇವ ತಮ್ಮ ಈ ವ್ಲಾಗ್ ಯಾವ್ದಂತ ತಮ್ಮನೆಲ್ಲಾಗ ನೋಡಿರಿ. ಸೊ ಕ್ರಿಯೇಟರ್ಸ್ ಮೀಟಪ್ ಅಂತಂದು ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಬರತ್ತಾರ. Typical Kannadiga, Vikas Gowda and Vinaya, Red Parasite, ತುಂಬ ಜನ ಬರತ್ತಾರ. ಕ್ರಿಯೇಟರ್ ಮೀಟಪ್ ಮಾಡತ್ತಾರ. ಅದು ಬಜಾಜ್ ಶೋರೂಮ್ ತಗ. ಅವ್ರು ಮೀಟಪ್ ಹೇಳಿದ್ದ ಹನ್ನೆರಡು ಗಂಟೆಗೆ ಹೇಳ್ಯಾರ ರೀ. ಸೊ ಇವಾಗ ಎಂಟು ಗಂಟೆ ಆಗೈತೆ. ಸೊ ಜಲ್ದಿನ ಬಂದೀನಿ. ಸೊ ನೋಡೋಣ ಎಷ್ಟು ಗಂಟೆಗೆ ಬರುತ್ತೆ, ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಇವೆಂಟ್, ಮೀಟಪ್ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಯಾರ್ಯಾರು ಬರ್ತಾರೆ ಎಲ್ಲ ತೋರಿಸ್ನಂತ. ಸ್ಟೇಡಿಯಂ ಆಗಿರಿ ಗೈಸ್. ಗೈಸ್, ಈ ಮೀಟಪ್ ಏನಕ್ಕೆ ಅರೇಂಜ್ ಮಾಡ್ಯಾರ ಅಂತಂದ್ರೆ ರೀ, ಕಿತಾಡಿ ಕಿರಣ್ ಅವರ ಬೈಕ್ ಒಳಗೆ ಬೆಂಗಳೂರು ಟು ಲಂಡನ್ ಟ್ರಿಪ್ ಮಾಡತ್ತಾರ. ಸೊ ಅದಕ್ಕೋಸ್ಕರ ಸೊ ಹೋಗೋಕ್ಕಿಂತ ಮುಂಚೆ ಒಂದು ಮೀಟಪ್ ಮಾಡ್ಬೇಕಂತಂದು ಮಾಡತ್ತಾರ. ಸೊ ಅದ್ರ ಸಲುವಾಗಿ ಅವ್ರ ಫ್ರೆಂಡ್ಸ್ ಎಲ್ಲ ಕ್ರಿಯೇಟರ್ಸ್ ಬರತ್ತಾರ. ಗೈಸ್, ಇಲ್ಲಿ ಕೂತ್ಕೋರಿ ಅಂತಂದು ಕುಂಚಾರ, ವೆಯ್ಟ್ ಮಾಡ್ಕೊಂತ. ಸೊ ಸ್ಟೇಜ್ ಗೀಜ್ ಎಲ್ಲ ರೆಡಿ ಮಾಡ್ಕೊಂಬಿಟ್ಟಾರ ಒಟ್ಟು. ಸೊ ಇಲ್ಲೇ ಮೀಟಪ್ ಅಂತ ಹನ್ನೆರಡು ಗಂಟೆಗೆ ಬರ್ತಾರಂತ. ಇನ್ನೂ ಒನ್ ಅವರ್ ಐತೆ, ನಾ ಸ್ವಲ್ಪ ಜಲ್ದಿನೇ ಬಂದು. ಸಬ್ಸ್ಕ್ರೈಬರ್ಸ್ ಎಲ್ಲ ಬಂದ್ಬಿಟ್ಟಿದ್ದಾರೆ ಇವಾಗ. ಸಬ್ಸ್ಕ್ರೈಬರ್ಸ್ ಮೀಟ್ ಅಂತ ಒಂದು ಮಾಡ್ತಿದ್ರಲ್ಲ, ಸೊ ಎಲ್ಲ ಕ್ರಿಯೇಟರ್ಸು ಬರ್ತಾರೆ ಇವಾಗ ಮುಖ್ಯ ಅತಿಥಿಗಳಾಗಿ. ಸೊ ನೋಡೋಣ, ಇನ್ನೂ ಲೇಟ್ ಆಗುತ್ತೆ ಅನ್ಸುತ್ತೆ. ಸೊ ಸಬ್ಸ್ಕ್ರೈಬರ್ಸು ಬಂದು ವೇಟ್ ಮಾಡ್ತಿದ್ದಾರೆ ಇವಾಗ. ಸೊ ನೋಡೋಣ ಇನ್ನು ಎಷ್ಟೊತ್ತಿಗೆ ಬರ್ತಾರೆ, ಯಾವಾಗ ಬರ್ತಾರೆ, ಯಾರ್ಯಾರು ಬರ್ತಾರೆ ಅಂತ ಎಲ್ಲ ಪ್ರೇ ಪ್ರತಿಯೊಂದು ಇನ್ಫಾರ್ಮ್ ಮಾಡ್ತಿರ್ತೀನಿ. ಬ್ರೋ, ಹಾಯ್ ಬ್ರೋ. ಅಷ್ಟು ಕಿತಾಡಿ ಕಿರಣ್ ಅವರು ಅಷ್ಟೇ ಬಂದಿರೋದು. ಇನ್ನು ವಿಕಾಸು, ವಿಕಾಸ್ ಬ್ರೋ ಮತ್ತು Typical kannadiga ಇನ್ನ ತುಂಬ ಜನ ಬರಬೇಕು. ನಿಮ್ಮ ಬ್ಲಾಗ್ಸ್ ಅಂತೂ ಅಲ್ಟಿಮೇಟ್ ಬ್ರೋ.
ಇಲ್ಲ ಇಲ್ಲ, ಗಾಡಿ ಒಂದು ನಿಮಿಷ ಗಾಡಿ ಹಾಕ್ಬಿಡಿ.
ಹಾಂ ಸರಿ ಸರಿ ಬ್ರೋ. ಬೈಕ್ ಪಾರ್ಕ್ ಮಾಡಿಬಿಟ್ಟು ಮೇಲೆ ಬರ್ತೀನಿ ಅಂತಂದ್ರು. ಜನ ಸ್ವಲ್ಪ ಜಾಸ್ತಿನೇ ಬರಾಕತ್ ಬಿಟ್ಟಾರ್ರಿ ಇವಾಗ. ಯಾಕಂದ್ರೆ ವಿನಯನ ಮತ್ತು ಕಿರಣನ ಇಬ್ರು ಬಂದಾರ ಇವಾಗ. ವಿನಯ್ ಬ್ರೋ ಬೈಕು ಬ್ಯಾಂಗ್ಳೂರಿಂದ ಲಂಡನ್ಗೆ ಹೋಗ್ತಿರೋದು. ಕೇರ್ ಆಫ್ ಕರುನಾಡು
ಅಂತಾರೆ ಕಾರ್ ಬ್ರೋ, ವಿನಯ್ ಬ್ರೋ ಅಲ್ಲ ಕಾರ್. ಅಲ್ಲಿ ಶಿವು ಬಸ್ ಚೇತನ್ ಅದ್ರ ಅವ್ರು ಕರ್ಕೊಂಬರ್ದೆ ಅಂತ ಹೇಳ್ರಿ ಗೈಸ್. ಒಂದ್ ಸೆಕೆಂಡ್, ಅಲ್ಲಿ ಕಾರ್
ಗೈಸ್, ಇವಾಗ ರೆಡ್ ಪ್ಯಾರಾಸೈಟ್ ಅಣ್ಣನು ಬಂದ್ಬಿಟ್ರು. ಆಲ್ಮೋಸ್ಟ್ ಎಲ್ಲರೂ ಬರ್ತಿದ್ದಾರೆ, ಒಬ್ಬೊಬ್ಬರೇ ಬರ್ತಿದ್ದಾರೆ. ಓ ಚೇತನ್ ಭಾಯ್ ಬಂದ್ರು. ನಮಸ್ಕಾರ ರೀ ಅಣ್ಣ, ಆರಾಮ್ ರೀ?
ವ್ಲಾಗ್ ಮಾಡತ್ತೀನಿ ನೀನು?
ಹಾ ರೀ.
ನಮಸ್ಕಾರ ನಮಸ್ಕಾರ. ಇದನ್ನ ಕನೆಕ್ಟ್ ಏನ್ ಮಾಡಿದ್ನ?
ಇದು ಮೈಕ್ ರೀ, ಮೈಕ್ ರೀ.
ಅಲ್ಲ ಅಲ್ಲ ಅಲ್ಲ.
ನಾಷ್ಟ ಆತನ. ಅಯ್ಯೋಯ್ಯೋ, ಎಂತ ತಿಂತೀಯೋ ಚೀಟು.
ರೂಢಿ ಚಟ ಬಂದ್ಬಿಟ್ಟ, ಏನ್ ಮಾಡಕ್? ಬಾಗಲಕೋಟೆಯಿಂದ ಬಂದಿರಾ?
ವೇಟ್ ಮಾಡ್ತಾರೆ.
ಏ, ನಡ್ರಿ ನಡ್ರಿ ನಡ್ರಿ. ಏ ಬರ್ರಿ ಬಾಯ್.
Actor Achyut, actor Achyut, Achyutan.
ಸಿಂಹ ನರಸಿಂಹ. ಹುಬ್ಳಿ ಅಲ್ಲ ಬೈ, ಚೇತನ್ ನಾನೇ. ಹೌದು ಬೈ, ನೀವು ಹುಬ್ಳಿದವ್ರನ್ನ? ಕೊಪ್ಪಳ.
ಫ್ಯಾನ್ಸ್ ಎಲ್ಲ ಮುಗಿ ಬಿದ್ಬಿಟ್ಟವ್ರೆ ಗಾಯ್ಸ್. ಬ್ಲಾಗ್ ಮಾಡಕ್ಕೂ ಆಗ್ತಲ್ಲ, ಬಿಡೋದು.
ಇಲ್ಲಿ ನೋಡಿದ್ರೆ ಏನ್ ಹೇಳತ್ತಾರೆ? ನಾನು ವಿಡಿಯೋ ಮಾಡ್ಬೇಕಾದ್ರೆ ಚೆನ್ನಾಗಿ ಕಾಣಂಗಿಲ್ಲ ಅಂತ ಇಲ್ಲಿ ಚಲೋ ಕಾಣ ಅಂತಾರೆ.
ಹೆಂಗೆ ಏನು ಅಂತ ಅದು ಗೊತ್ತಿಲ್ಲ ಕಣ, ನಮ್ ತಾಯಿ ಸತ್ತೋಗುವೆ, ನಾನಿನ್ನು ಚಿಕ್ಕ ಹುಡುಗ.
ಲಂಡನ್ಗೆ ಸುಮ್ಮನೆ ಸೋಲೋ ಟ್ರಿಪ್ ಅಲ್ಲ, ಅವರು ಗೆಲ್ಲಕ್ ಹೊಂಟಾರ. ಯಾರು ಕ್ವೀನ್ ಎಲಿಜಬೆತ್ ಅವರ ಅವ್ರನ್ನ ಮನಸ್ಸು ಗೆದ್ದ ಒಂದು ಹುಡುಗಿನ ಮದುವೆ ಆಗಿ ಆ ಕೊಹಿನೂರ್ ವಜ್ರನ ತಗೊಂಡು ಬರಾಕ್ ಹೊಂಟಾರ ಅವ್ರು. ನಾವು ಕೊಹಿನೂರ್ ಕೊಟ್ಟು ಕಳ್ಸಕಂತೀವಿ ಈಗ.
ಕೊಹಿನೂರ್ ಏನಂತ ಹೇಳ್ಬೇಕು?
So all the best sir, ಹುಷಾರಾಗಿ ಹೋಗ್ ಬರ್ಬೇಕು. ನೀವು ಅನ್ಕೊಂಡ್ರಿ ಇವರೆಲ್ಲ ನಿಮ್ಗೆ ಬೀಳ್ಕೊಡಕಲ್ಲ, ಕಳಿಸಿ ಖುಷಿ ಪಡಕ್ ಬಂದಾರ.
ಸೂಪರ್. ಯಾವ ಸೂಪರ್ ಇದ್ದು?
ಏ ಹೋದ್ರೆ ಕಿತ್ತಾಡಿ ಸರ್ ಅಂತ ಹೇಳಿ.
ಆದ್ರೂ ಉತ್ತರ ಕರ್ನಾಟಕ ಮಂದಿ ಬರ್ತಿದ್ದಂಗೆನೆ ಒಂದ್ ಜೋಶ್ ಹೊಡಿಯುತ್ತೆ ಗೊತ್ತಾ?
ಹಾ ಹೇಳ್ರಿ ಸರ್.
ಸರ್ ನೀವೇ ಹೇಳ್ಬಿಡಿ ಸರ್ ಅದೇನಂತ.
ಈಗ ನಾವು ಬಂದ್ವಿ, ಆಕ್ಚುಲಿ ನಾವ್ ಹೆಂಗ್ ಬಂದ್ವಿ ಎಲ್ಲ ಮಾತಾಡದೆ ಸರಿ ಬಂದ್ವಿ. ಕರೆಕ್ಟ್.
ಉತ್ತರ ಕರ್ನಾಟಕ ಅಂದ್ರೆ ಹಂಗೆ ಬ್ರೋ.
ಸರ್ ಈ ಸೊಳೆ ಮಗ ನಾವ್ಯಾಕ್ರಿ ಭಯ?
ನಮ್ಮ ಇವರಿಗೆ ಏನಾರ ಏನ್ ಗಿಫ್ಟ್ ತಂದಿರೋ ಯಾರು ಏನದ? ನಾವ ಗಿಫ್ಟ್
ಇನ್ಸಲ್ಟ್ ಇನ್ಸಲ್ಟ್ ಮಾಡ್ತಾ ಇದೀಯ ನೀನು.
ನಾನ್ತ್ರು ಅವರಿಗೆ ಬೇರೆ ತಂದೆನೆ ಅದನ್ನ ತೋರ್ಸೋಂಗಿಲ್ಲ. ಯಾರ್ದೋ ಕಾಲ್ ಸೊ ಇಂಪಾರ್ಟೆಂಟ್ ಗೈಸ್.
ಎಲ್ಲರೂ ಹಂಗೆ ಹೊರಗಡೆ ಹೋಗ್ಬಿಟ್ರೆ ಹೊರಗಡೆ ಹೋಗ್ಬಿಡೋಣ.
Let's go guys.
ಓಡಾಡೋ ಹುಡುಗಿರ್ಗೆ ಚುಡಾಯಿಸ್ತಾ ಚಮಕಾಯಿಸ್ತಿರ್ತೀರಾ ಅಷ್ಟೇ ತಾನೇ? ಏನ
ನನಗೊಂದು ಖುಷಿ ಏನಂತ ಹೇಳಿದ್ರೆ, ನಾನು ಫುಡ್ ಬ್ಲಾಗಿಂಗ್ ಮಾಡ್ತೀನಿ. ಬಹುಶಃ ಎಷ್ಟು ಜನ ಗೊತ್ತಿದೆ ಗೊತ್ತಿಲ್ಲ, So Bangalore ಅಂತ ಪೇಜ್ ನಡೆಸ್ತೀನಿ.
ಒಬ್ರು ಗೊತ್ತಿಲ್ಲ ಅನ್ಬಿಡ್ಲಿ, ನಿಂಗೆ ಹೊರಟೋಗ್ತೀನಿ.
ನನ್ನ ಮೇಲೆ ಕೋಪನ ಬ್ರೋ? ಹೇಳಿ, ಪರವಾಗಿಲ್ಲ, ಸುಮ್ಮನೆ ಹೇಳಿಲ್ಲ, ಜೋಕ್ ಮಾಡ್ತಾರೆ.
ಶುರುವಾಗಿರೋ
ನಾನೇ ಬೆಳೆಸಿದ ಹುಡುಗ ಇದು.
ಅಂಕಲ್ ಹೊಡಿರಿ ಅಂತಾರ ಅವರು.
ಬೇಡ ಬೇಡ ಬೇಡ, ನಮ್ಮ ಹುಡುಗ. ಸೊ ಮೈಕು. ಸೊ ಎಷ್ಟು ಜನ ಇಲ್ಲಿರೋ ಅಷ್ಟು ಕ್ರಿಯೇಟರ್ಸ್ಗೆ ಲೆಕ್ಕ ಹಾಕಿದ್ರೆ ಒಂದು ಲೆಕ್ಕ ಆದ್ರೆ, ವಿಕಾಸ್ಗೆ ಟೆಕ್ಸ್ಟ್ ಮಾಡೋ ಹುಡುಗಿರ್ ಲೆಕ್ಕ ಇನ್ನೊಂದ್ ಲೆಕ್ಕ.
ಎಲ್ಲ ಸುಳ್ಳು, ಯಾರು ನಂಬಕ್ ಬಿಡಿ. ನೋಡಿ ಇಲ್ಲಿ ಬಂದಿರೋದು ಎಲ್ರು ಹುಡುಗರೇ, ಎಲ್ರು ಮಾತಾಡ್ತಿದ್ದು ಎಲ್ರು ಹುಡುಗರೇ, ಎಲ್ರು ಹುಡುಗರೇ, ಎಲ್ರು ಒಬ್ರು ಮಾತ್ರ ಬಂದಿರೋದಷ್ಟೇ.
ಮದ್ವೆ ಆಗಿದೆ.
ಯಾವಾಗೂ ಟೆಕ್ಸ್ಟ್ ಮಾಡಿಲ್ಲ ಅವ್ರಿಗೆ, ಯಾವಾಗೂ ಟೆಕ್ಸ್ಟ್ ಮಾಡಿಲ್ಲ.
ಟೆಕ್ಸ್ಟ್ ಮಾಡಿಲ್ಲ.
ಫ್ಯಾನ್ಸ್ ಎಲ್ಲ ಬರೀ ಅಭಿಮಾನ ಅಷ್ಟೇ, ನೀವ್ ಅನ್ಕೊಂಡಿರೋ ತರ ಎಲ್ಲ ಏನಿಲ್ಲ. ವಿನಯ್ ಅವ್ರು ನೋಡಿ ಎಷ್ಟ್ ಜನ ಹುಡುಗಿರ್ನ ಮೈಕ್ ಹಿಡ್ಕೊಂಡು ಮಾತಾಡ್ತಾ ಮಾತಾಡ್ತೀರಾ ಅಂತ ಎಷ್ಟ್ ಜನ ಹುಡುಗಿರ್ ಮಾತಾಡ್ಸವ್ರೆ. ನೈಟ್ ಔಟ್ ಎಲ್ಲ ಹೋದವ್ರೆ.
ಹೇಳ್ತಾನೆ ಇದೀನಿ, ನಿಮ್ ಸಬ್ಸ್ಕ್ರೈಬರ್ಸ್ ಅಂತೆ, ನಾವ್ ಎತ್ತಲ್ಲ ಅಂತವ್ರೆ.
ಗಾಡಿ ತೆಗಿರೋ ತೆಗಿರೋ ಅಂತಂದು ಹೇಳಿ ಸುಸ್ತಾಗಿ ವಿನಯ ಏನಾನ ಹೋಗ್ಬಿಟ್ರ ಗಾಡಿ ತೆಗಿಬೇಡ ಅಂತಂದು ಅವ್ರ ತೆಗಿಯಾಕ ಹೋಗಿ ಅಂತಾರ. ಸೊ ಅಲ್ಲಿ ಸಬ್ಸ್ಕ್ರೈಬರ್ಸ್ ಯಾರೂ ಬರಾಕತ್ತಿಲ್ಲ ರೀ, ಗಾಡಿ ತಕೋರಿ ತಕೋರಿ ಅಂತಂದ್ರೆ ಯಾರೂ ಬರುವಾರ. ಸೊ ಅದಕ್ಕೆ ವಿನಯ ಏನಾನ ಹೋಗಿ ಫೋಟೋ ತಗೊಂಡು ಅಲ್ಲಿ ಹೋಗಿ ನಂಬರ್ ಅನೌನ್ಸ್ ಮಾಡಾರ್ದಾರ ಈಗ. ಬ್ರೋ ಏನು ಬ್ರೋ ಹಿಂಗಾಗೋಯ್ತು?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಸೊ ಯಾರು ಹೋಗಿ ಬೈಕ್ ತೆಗೀರಿ ತೆಗೀರಿ ಅಂತಂದ್ರು ಯಾರೂ ತೆಗಿಯಾಕ ತಯಾರಿಲ್ಲ. ಸೊ ಅದ್ರ ಸಲುವಾಗಿ ಅವರ ಫೋಟೋ ಫೋಟೋ ತೊಗೊಂಡು ಇಲ್ಲಿ ಹೋಗಿ ಅನೌನ್ಸ್ ಮಾಡಾರ್ದಾರ ಯಾರ್ಯಾರ್ದು ಅಂತಂದೆ.
Six seven four two K forty two E G E G six four seven eight Vikas ಇದು. ಏ ವಿಕಾಸ್, ಏ ವಿಕಾಸ್,
ವಿಕಾಸ್ ಬ್ರೋ
ರೋಡಲ್ಲಿ ಹಾಕಿದ್ಯಾ ಗಾಡಿ?
Hi bro.
K K zero sixty nine.
ಈ ಬೋರ್ಡ್ ಒಂದು ಈ ಬೋರ್ಡ್ ಮೇಲೆ ಅವ್ರು ವಾಕ್ ಮಾಡಕ್ ಹೊಂಟಾರ. ಬರ್ಬೇಕಾರ ಅವ್ರು ಸೋಲೋ ಬಂದ್ರಿಲ್ಲ, ಅವ್ರದ್ದು ಊರಿಂದ ಬಹಿಷ್ಕಾರ.
ನೋಡಿ ಅಲ್ಲಿ ಎಷ್ಟು ಖುಷಿ ಖುಷಿಯಿಂದ ಸೆಲ್ಫಿ ಕೊಡ್ತಾನೆ. ಇವಾಗ ನೋಡಿ, ಒಂದೇ ಒಂದ್ ಕೋಡ್ ವರ್ಡ್ ಹೇಳ್ತೀನಿ, ಹೆಂಗ್ ತಿರ್ತಾನೆ.
ಹೌದಾ, ಅವ್ರಿಗೊಂದು ಹೆಸರಿಟ್ಟೇವ್ರಿ ಜೈಲರ್ ಅಂತ ಹೇಳಿ.
ಹಾಗೆ ಬಾಯ್ಸ್ ಎಲ್ಲ ಕೇಕ್ ಸಪೋರ್ಟ್ ಮಾಡ್ತೀರಾ? ಹಾಗಾದ್ರೆ ನಿಮ್ಮ ಸಪೋರ್ಟ್ ನ ಇನ್ನೊಂದು ರೀತಿ ತೋರಿಸ್ಬೋದು. ಎಂಟ್ರೆನ್ಸ್ ಅಲ್ಲಿ ಒಂದು ಪೇಪರ್ ಇಟ್ಟಿರ್ತೀವಿ, ಫೋನ್ ನಂಬರ್ ಇರುತ್ತೆ, ಎಲ್ಲರ ಹೆಸರು ಬರೆದು ಫೈವ್ ಹಂಡ್ರೆಡ್ ಗೂಗಲ್ ಪೇ ಮಾಡ್ಬಿಡಿ. One of the legendary ride ಆಗೋದೈತಿ. ನಾವೆಲ್ಲರೂ ಇಲ್ಲಿ ಬಂದವರು ಸಪೋರ್ಟ್ ಮಾಡೋದು ಎಷ್ಟು ಪಾಸಿಟಿವ್ ಆಗಿ ಆ ಲವ್ ಎಷ್ಟು ಲವ್ ಸಿಗ್ತಾ ಅಂತ ನೋಡಿ ಇವೆಲ್ಲ ಬಂದ್ರೆ ಇದು ಫ್ಯಾಂಟಾಸ್ಟಿಕ್ ಮೂಮೆಂಟ್ ಇದೆ, ಫ್ಯಾಂಟಾಸ್ಟಿಕ್ ಮೂಮೆಂಟ್ ಇದೆ. Thank you ಯಾರು ಬಂದಿರಿ, ಹಿಂಗ ಸಪೋರ್ಟ್ ಮಾಡ್ರಿ. ಆ ಮೇನ್ ಏನ್ ಗೊತ್ತಾರೆ, ಕಿಲಾಡಿ ಕಿರಣ್ ಅವ್ರ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಮಾಡ್ರಿ, ಯಾರೇ ಮಾಡಿಲ್ಲ ಅಂದ್ರೆ ನಿಮ್ ಫ್ರೆಂಡ್ಸ್ಗೂ ಶೇರ್ ಮಾಡ್ರಿ. ಯಾಕಂದ್ರೆ ಅವ್ರು ಹೋಗೋದು ಟ್ರಾವೆಲ್ ವ್ಲಾಗ್ಸ್ ಹಾಕೊಂಡು ಹೋಗ್ತಾರೆ.
ಲೈಫ್ ಅಲ್ಲಿ ನಾನು ಹೇಳೋ ಈ ಮೂರ್ ರೂಲ್ ನ ಫಾಲೋ ಮಾಡಿ. ಏನೋ ಫಾಲೋ ಮಾಡ್ತಾರೆ ಇಲ್ವೋ ಗೊತ್ತಿಲ್ಲ, ಈ ಮೂರ್ ರೂಲ್ ನ ಫಾಲೋ ಮಾಡ್ಬೇಕು. ಫಸ್ಟ್ ರೂಲ್ ಏನು ಅಂದ್ರೆ, ಯಾವುದೇ ಕಾರಣಕ್ಕೂ ಪ್ರೀತಿನಲ್ಲಿ ಬೀಳ್ಬಾರ್ದು. ರೂಲ್ ನಂಬರ್ ಎರಡು ಏನ್ ಗೊತ್ತಾ? ಹುಡುಗಿ ಏನಾದ್ರು ಸಖತ್ತಾಗಿದ್ದಾಳೆ ಅಂದ್ರೆ ರೂಲ್ ನಂಬರ್ ಒನ್ ಮರ್ತೋಗ್ಬಿಡಿ.
ಚೆನ್ನಾಗಿ ಹೇಳಿದ್ರಿ.
ರೂಲ್ ನಂಬರ್ ಮೂರು,
ಹುಡುಗಿ ಚೆನ್ನಾಗಿಲ್ಲ ಅಂದ್ರೆ ರೂಲ್ ನಂಬರ್ ಒನ್ ಫಾಲೋ ಮಾಡ್ಬೇಕು.
ಅದಕ್ಕೆಲ್ಲ ಕವಿತೆ ಹೇಳಲ್ಲ. ರೂಲ್ ನಂಬರ್ ಮೂರು, ಅವ್ಳು ವಾಪಸ್ ಲವ್ ಮಾಡಿಲ್ಲ ಅಂದ್ರೆ ಬಿಟ್ಟಾಕಿ. ರೂಲ್ ನಂಬರ್ ಒನ್ ಏನು? ಅಷ್ಟೇ, ಪ್ರೀತಿ ಬೀಳ್ಕೋಬೇಡ್ರಿ. ನನ್ ಮಗನ್ ಹೆಂಗ್ ನೀವು ಉದ್ದಾರ ಆಗಲ್ಲ ನಾನು ನೋಡ್ತೀನಿ. ಸಿಕ್ಕಿದನ್ನ ಯಾವತ್ತೂ ಕಳ್ಕೋಬೇಡಿ. ನೀನು ಸಿಕ್ಕಿದನ್ನ ಯಾವತ್ತೂ ಕಳ್ಕೋಬೇಡಿ. ಕಳ್ಕೊಂಡಿದ್ದನ್ನ ಯಾವತ್ತೂ ನೆನ್ಪು ಮಾಡ್ಕೋಬೇಡಿ. ಯಾಕೆ ಹೇಳಿ? ಅದ್ ನಿಮ್ದಾಗಿದ್ರೆ ಕಳ್ದೋಗ್ತಾ ಇರ್ಲಿಲ್ಲ. ಕಳ್ದೋಗಿದೆ ಅಂದ್ರೆ ಅದ್ ನಿಮ್ದಲ್ಲ. ಯಾರ್ದದು? ನಿಮ್ ಬೆಸ್ಟ್ ಇದು. ಅಯ್ಯೋ ಮಾದೇಶ್ವರ ಬರ್ತಾರಿಗಪ್ಪ ಲಾಸ್ಟ್ ನಿಮ್ಗೋಸ್ಕರ. ಯಾರಾದ್ರೂ ಪ್ರೀತಿ ಪ್ರೀತಿ ಮಾಡಿದ್ರೆ ದಯವಿಟ್ಟು ಆ ಪ್ರೀತಿನ ಬಿಟ್ಕೊಡ್ಬೇಡಿ. ಏನ್ ಮಾಡ್ಬೇಡಿ? ಅಕಸ್ಮಾತ್ ಅವ್ರು ಬಿಟ್ಟೋದ್ರೆ ಮತ್ತೆ ಅವ್ರನ್ನ ಜೀವನದಲ್ಲಿ ನೆನ್ಸ್ಕೋಬೇಡಿ. ಏನು?
ಮೈಸೂರಿಗೆ ಹೋದಾಗ ಇವತ್ತು ಮೈಸೂರಲ್ಲಿ ಏನೇ ನನಗೆ ದೊಡ್ಡ ಮಟ್ಟದ ರೆಸ್ಪಾನ್ಸ್ ಬರ್ತಾ ಇದೆ ಅಂದರೆ ಒಂದು ಟಿ ವಿ ಮಾಧ್ಯಮ, YouTubers, ಇನ್ಫ್ಲೂಯೆನ್ಸರ್ಸು ಮತ್ತು ಇವರೆಲ್ಲ ಸೇರಿ ನನಗೆ ಸಹಾಯ ಮಾಡಿದ್ದಕ್ಕೆ ಇವತ್ತೆಲ್ಲ ಯೂತ್ಸು ತುಂಬ ಇಂಟ್ರೆಸ್ಟೆಡ್ ಆಗಿ ಸಿನಿಮಾ ನೋಡ್ತಾ ಇದ್ದಾರೆ. ತುಂಬ ತುಂಬ ಖುಷಿ ಕೊಟ್ಟಿದ್ದು ಅಂದರೆ ಅವ್ರ ಸಾಧನೆ. ಇವತ್ತು ನಾಳೆ ಬೆಳಿಗ್ಗೆಯಿಂದ ಅವರು ಇಲ್ಲಿಂದ ಲಂಡನ್ಗೆ ಹೋಗ್ತಾರೆ.
ಇಷ್ಟು ಕ್ರೌಡ್ ರೀ ನೋಡ್ಕೋಬೋದು ಇಲ್ಲಿ ನೀವು. ನಿಲ್ಲಾಕ ಜಾಗ ಇದ್ದಿರ್ಲಿಲ್ಲ ರೀ ಅವಾಗ Duniya vijay ಸರ್ ಬಂದಿರಲ್ಲ ಅವಾಗ, ಮತ್ತು ಇವಾಗ ಫುಲ್ ಕ್ರೌಡ್ ಐತಿ. ಇವಾಗ ಸ್ವಲ್ಪ ಕಮ್ಮಿ. ಆ Typical kannadiga ಮತ್ತು ಕಿತ್ತಾಡಿ ಕಿರಣ್ ಅವರ Duniya vijay ಸರ್ ಜೋಡಿ ಹೋಗ್ಯಾರ. ಸೊ ಅಷ್ಟಾದರೂ ಕ್ರೌಡ್ ನೋಡ್ಕೋಬೋದು ನೀವು. ಆಲ್ಮೋಸ್ಟ್ ಎಲ್ಲ ಕ್ರಿಯೇಟರ್ಸ್ ಬಂದಾರ. ಸೊ ಇಲ್ಲಿ ವಿನಯ್ ಬ್ರೋ ನಿಂತಾರಲ್ಲ ನೋಡ್ರಿ, one join Kannada YouTube channel ಅವರ.
ನಾನು ಸ್ಟಿಕ್ಕರಿಂಗ್ ಮಾಡ್ಸಿದ್ದೀನಿ ಗೊತ್ತಾ, ಹುಬ್ಳಿ ಟು ಲಂಡನ್ ಅಂತ. ನಾನು ಅದನ್ನ ಮಾಡ್ಸಿರೋ ಉದ್ದೇಶ ಏನು ಅಂತಂದ್ರೆ, ಒಬ್ಬ ಹಳ್ಳಿ ಹುಡುಗನು ಅಲ್ಲಿಂದ ಇಲ್ಲಿವರೆಗೂ ಬಂದು ಮಾಡ್ಬೋದು ಅಂತ ತೋರ್ಸೋಕ್ಕೋಸ್ಕರ. ಅಂಡ್ ಇನ್ನೊಂದು, ನಮ್ ನಾರ್ತ್ ಕರ್ನಾಟಕದವರು ಪಾಪ ಒಂದೊಂದು ಫೋನ್ ಮಾಡಿದ ತಕ್ಷಣ ಬಂದಿದ್ದಾರೆ. ಬ್ರೋ, ಖಡಕ್ ಮತ್ತೆ ಖಡಕ್ ನಮಸ್ಕಾರ.
ನಾನ್ ಕಾಲೇಜ್ ಟೈಮ್ ಅಲ್ಲಿ ನನಗೆ ಇಬ್ರು ಫ್ರೆಂಡ್ಸ್ ಇದ್ರು. ಅವ್ರು ಏನೇನೋ ಮಾಡ್ತೀನಿ ಅಂತ ಎಲ್ಲ ಟ್ರೈ ಮಾಡಿ ಕೆಲ್ಸಕ್ಕೆ ಹೋಗಿ ಬಿಟ್ಟು ಬಂದು ಒಬ್ರು ಆರ್ಜೆ ಆಗಿದ್ದಾರೆ, ಒಬ್ರು ಸೀರಿಯಲ್ ಆರ್ಟಿಸ್ಟ್ ಆಗಿದ್ದಾರೆ. ಬನ್ನಿ. ಗೊತ್ತಿಲ್ಲ ಅಂದ್ರೆ ನಾನು ಇವನು ಇಂಜಿನಿಯರಿಂಗ್ ಅಲ್ಲಿ ಕ್ಲಾಸ್ಮೇಟ್ಸ್. ನಾನು ಒಂದ್ಸಲ ಮಾಡಿ ರೆಕಾರ್ಡ್ ಮಾಡಿ ಕಳ್ಸಿದ್ದೆ. ನಮಸ್ಕಾರ ಗುರು, ನಾನು ಹೇಳ್ತಾ ಇದ್ರು ರೇಡಿಯೋ ಸಿಟಿ ಮಾಡ್ತೀನಿ ಅಂತ. ಆದ್ರೆ ಕೆಲಸ ನನಗೆ ಸಿಗ್ಲಿಲ್ಲ, ಇವ್ರಿಗೆ ಸಿಕ್ತು. ಸೊ.
ಅಷ್ಟೇ ಅಲ್ಲದೆ ಒಂದ್ ಥಿಂಗ್ ಆಡ್ ಮಾಡ್ತೀನಿ, ಇಲ್ಲಿರೋರು ಎಷ್ಟೋ ಜನ ಕನ್ಸ್ ಕಾಣ್ತಾ ಇದಾರೆ, ನಾವು ಒಂದು ಕ್ರಿಯೇಟರ್ ಆಗ್ಬೇಕು, ನಾನು ಒಬ್ಬ ಯೂಟ್ಯೂಬರ್ ಆಗ್ಬೇಕು ಅಂತ. ಅವ್ರಿಗೂ ಸೇರಿಸಿ.
ಕಿತ್ತಾಡಿ ಕಿರಣ್ ಅವರಿಗೆ ಆಲ್ the best. ಬೆಂಗಳೂರಿಂದ ಲಂಡನ್ ಟ್ರಿಪ್ ಮಾಡತ್ತಾರ. ಸೊ ಎಲ್ಲ ಒಳ್ಳೇದಾಗ್ಲಿ.
ನನ್ ಲಾಗಲ್ ಹಾಕೊಂತೀನಲ್ಲೋ, ನನ್ ಲಾಗಲ್ ಹಾಕೊಂತೀನ. ನಾನು ಎಜುಕೇಟೆಡ್, ಇವನು ನಾಲೆಜ್ ಫುಲ್. ಕೊಡೋ ಉಲ್ಟಾ ಹೇಳಿದ್ರಿ, ಕರೆಕ್ಟಾಗಿ ಹೇಳಿದೀನಿ. ನಿನಗೆ ಡೌಟ್ ಇದೆ. ನಿಮ್ ಲಾಗ್ ಮಾಡ್ಕೋತೀರ? ನನ್ ಲಾಗು ಅವ್ರ ಕಾಮೆಂಟ್. ಈ ನಾಚಿಕೆ ಮಾನ ಮರ್ಯಾದೆ ಬಿಟ್ಟವರು ಊರಿಗೆ ದೊಡ್ಡವರು.
ಈಗ ಈಗ ನೋಡಿದ್ರನ್ನ ನನಗೆ ಎಷ್ಟೋ ತನಕ ಹೇಳಿದ್ರು ನಾ ಬೇಕಾಗಿಲ್ಲ ಇವ್ರಿಗೆ. ನಂಗೆ ಹೆಂಗ್ ದುಗ್ಸಿದ್ರು ನೋಡಿದ್ರಿ ಕ್ಯಾಮ್ರಾದಾಗಿಂದ.
ಕ್ಯಾಮ್ರಾ ಇಂದ ಅಲ್ಲ ಓಡೋಗ್ಬಿಟ್ಟು ನಾನು ಕರ್ಕೊಂಡು ನಿಮ್ನೆ ಹುಡುಕ್ತಾ ಇದ್ದೆ. ಕೊಡಿ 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 ಬ್ರೋ, ಒಂದ್ ನಿಮಿಷ ಕೊಡ್ತೀನಿ ವಾಪಸ್. ಕಾಣಿಸ್ತಾ.